ಬಿಡೋಣ ಅಂತ ದೊಣ್ಣೆ ತಂದೆ, ಹ್ಮ್, ಎಲ್ಲ ವೇಸ್ಟ್ ಆಗೋಯ್ತು. ಆ, ಆ, ಅಮ್ಮ, ಕಾಲು, ಆ, ಊ, ಅಮ್ಮ, ಕಾಲು ಎಲ್ಲೋದ್ಲು ಚಿನ್ನ, ಐಸು ಡಾರ್ಲಿಂಗ್. ಅಯ್ಯೋ, ಏನ್ ಮುದ್ದು ಮುದ್ದ ಕರೀತಾವಳೆ, ರಾರಾ ರಾರಾ ಅಂದ್ಬಿಟ್ಟು. ಹ್ಮ್, ಇಲ್ಲೇ ಎಲ್ಲೋ ಇರಬೇಕು. ಅಲ್ಲ, ಬರೋ ಕೇಳ್ಬಿಟ್ಟು ಎಲ್ಲ ಉಚ್ಕೊಂಬಿಟ್ಟವಳೆ ಅಂತ ಯಾಕೆ ಹಿಂಗಾಟ ಆಡಿಸ್ತಾವಳೆ? ಏನೂ ಕಾಣಿಸ್ತಾ ಇಲ್ಲ, ಎಲ್ಲ ಮಂಜು ಮಂಜು. ಆ
కల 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 క.
ಆ, ಅಮ್ಮ, ಸದ್ಯ ಕರೆಂಟ್ ಬಂತು. ಆಯ, ನೀನಾ? ಬಾಯಿಗೆ ಬಂದ್ಬಿಟ್ಟಿತ್ತು. ಆ, ಏನ್ ಹಿಂಗ್ ನೋಡ್ತಾವಳೆ? ಹ್ಮ್, ಏನಿರ್ಬೋದು? ಆ, ಅಬ್ಬಬ್ಬಬ್ಬ, ಈಗ ಗೊತ್ತಾಯ್ತು, ನೀನೇ ಅಲ್ವಾ ಈ ಗೆಟಪ್ ತಂದಿದ್ದು? ಮಾನ ಮುಚ್ಕೊಳಕ್ ಏನು ಇರ್ಲಿಲ್ಲ, ಅದಕ್ಕೆ ಏನೋ ತಗಲಾಕೊಂಬಿಟ್ಟೆ.
ఎందుకురా నన్ను చంపావు?
ಆ ಮೋ ತಾಯೇ, ಏನ್ ನಿನ್ ಮಾತಿನ ವರ್ಷನೇ ಚೇಂಜ್ ಆಗ್ತಿದ್ಯಲ್ಲ? ನೋಡೋ, ನನಗೆ ತೆಲುಗು ಗಿಲ್ಗು ಬರಲ್ಲ, ಏನಿದ್ರು ಅಚ್ಚ ಕನ್ನಡ.
తెలుగు రాదా?
ಆ ರಾದು.
రాదా? తెలుగు రాదా?
ಅಮ್ಮ, ಅಮ್ಮ,
రాదా? నీకు రాలేదా? ఏయ్ ఏయ్, తెలుగు రాలేదా?
ಅಯ್ಯೋ ಅಮ್ಮ,
నిన్ను
ಮುತ್ತಾಗಿ ಹೊಡೆದಾಗ ಹೊಡಿತಾವಳಲ್ಲಪ್ಪ. ಅಕ್ಕ ಕೋ, ನಿನ್ನ ಕೊಂದಿದ್ದು ನಾನಲ್ಲ ಕಣಕ್ಕ, ಅವನು ಆಂಧ್ರದಲ್ಲಿ ರಾಜ ವಿಜಯ ರಾಜೇಂದ್ರ ಬಹುದೂರ್ ಅಂತ. ನಾನು ಬರೀ ವಿಜಯ್ ಕುಮಾರ್ ಅಂತ ಅಷ್ಟೇ. ನೀನ್ ಕನ್ಫ್ಯೂಷನ್ ಮಾಡ್ಕೊಂಬಿಟ್ಟು ರಾಂಗ್ ಅಡ್ರೆಸ್ ಬಂದ್ಬಿಟ್ಟಿದ್ಯಾ ಕಣಕ್ಕ.
వరే, రాత్రి నన్ను పన్నెండు గంటలకు చంపేసి ఇప్పుడు అబద్ధం చెప్తావురా కుక్క. ఈ రోజు పగలు పన్నెండు గంటలకు నిన్ను ఆ రకంగా చంపేసి నా పగ తీర్చుకోకపోతే నా పేరు నాగవల్లి కాదురా, కాదురా, నాగవల్లి కాదురా.
ಅಮ್ಮ, ಅಯ್ಯಯ್ಯೋ, ಹತ್ರ ಬರ್ತಾವಳೆ, ಅಯ್ಯಯ್ಯೋ,
ఏయ్ రారా, ఏయ్ ఏయ్ రారా ఇక్కడ, ఏయ్ రారా, ఏయ్
ಅಯ್ಯೋ, ದಯವಿಟ್ಟು ಬಿಟ್ಬಿಡಮ್ಮ ತಾಯಿ. ಅಯ್ಯಯ್ಯೋ, ಹಿಂದೆ ಬರ್ತಾವಳೆ, ಅಯ್ಯೋ, ನಾನ್ ಬರಲ್ಲ, ಯಾರನ್ನ ಕಾಪಾಡ್ರಪ್ಪ. ಅಯ್ಯಯ್ಯೋ, ಏನ್ ಇಕ್ಕೊತಾವಳೆ.
ఏయ్.
ಹಿಂದೆನೆ ಓಡ್ ಬಂದ್ಲಲ್ವಾ? ಇದ್ದಕ್ಕಿದ್ದಂಗೆಲ್ಲ ಹೋಗ್ಬಿಟ್ಲು. ಏನ್ ಗುರು, ಬೆನ್ನತ್ತಿರೋ ಬೇತಾಳದ ತರ ಹಿಂಗ್ ಹೊಡೆದು ಅಟ್ಟಿಸ್ಕೊ ಬರ್ತಾವಳೆ. ಈ ಆಫೀಸಲ್ಲಿರೋ ಫೋಟೋಗಳ ತರ ನಾನ್ ಯಾವಾಗ ಪ್ರೇಮ ಆಗ್ಬಿಡ್ತೀನೋ ಏನೋ. ಎಲ್ಲೆಲ್ಲ ಹೋಗಿ ಹಂಚ್ಕೊಳ್ಳೋದಾದ್ರೆ ಏನು ಗೊತ್ತಾಗ್ತಾ ಇಲ್ಲ.
ಕೇಳಿದಿರಿ ಈ ಸೌಂಡ್, ನಾನು ಎಲ್ಲೋ ಕೇಳಿದಿರಿ. ಆ ಒಟ್ನಲ್ಲಿ ಇವತ್ತು ನಾನು ಸಮಾಧಿ ಗ್ಯಾರಂಟಿ. ಅಯ್ಯಪ್ಪ, ಇದೇನಿದು ಹಿಂಗ್ ಸೌಂಡ್ ಬರ್ತಿದೆ? ಆ, ಆ, ಅಯ್ಯೋ, ಅಕ್ಕ ಅಕ್ಕ, ಇಲ್ಲಿಂದ ಬರ್ತಾ ಇದೆ. ನೋಡ್ಬಿಟ್ಲು.
ಆ,
ಅಯ್ಯಯ್ಯೋ,
ಬಂದ್ಯಾ?
ಬಂದೆ.
ಬಾ.
ಬರಲ್ಲ.
ಆ,
ಅಯ್ಯಯ್ಯೋ, ಎದಳ್ತಾಳಲ್ಲಪ್ಪ.
ಆ, ಆ, ಆ. ಬಳೆ ತುಂಬಾ ದಿನ ಆದ್ಮೇಲೆ ಹಾಕೋತಾ ಇದ್ದೀನಿ. ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಆ, ನಾನು
ಸೂಪರ್ ಆಗಿದೆಯಾ? ಹಾ, ಎದ್ದಿಟ್ಕೊಂಡ್ಬಿಟ್ಲು.
ಆ, ಸೀರೆ
ಸೂಪರು ಸೂಪರು.
ಆ,
ಈ ಕಡೆನೆ ಬರ್ತಾವಳಲ್ಲಪ್ಪ.
ಆ, ತುಂಬಾ ಚೆನ್ನಾಗಿದ್ದೀನಾ?
ಓ, ತುಂಬಾ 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 ಚೆನ್ನಾಗಿದೆಯಾ.
ಮತ್ಯಾಕೋ ನನ್ನ ಕೊಂದೆ?
ಅಮ್ಮ ಅಮ್ಮ, ಅಯ್ಯೋ, ಬ್ಯಾಂಡ್ ಬರ್ಸಾಕ್ ಬರ್ತಾವಳೆ. ಇಲ್ಲ, ಆಗ್ಲೇ ನಾಗವಲ್ಲಿ ಗೆಟಪ್ ಅಲ್ಲಿ ಇದ್ಲು, ಈಗ ನೋಡಿದ್ರೆ ಕಲ್ಪನೆ ಗೆಟಪ್ ಅಲ್ಲಿ ಅವಳೆ. ನನ್ಗೆ ಯಾಕೋ ಮಿಸ್ ಹೊಡಿತಾ ಇದೆ, ಇವಳು ಐಶ್ವರ್ಯನ ಇಲ್ಲ ದೆವನ ಅಂತ.
ಹಾಯ್!
ಅಮ್ಮ,
ಯಾಕೋ ನಡುಗ್ತಾ ಇದ್ಯಾ?
ನಡೀತಾ ಇದೀನ? ಆ ಒಂದೇ ಅಲ್ಲ, ಒಂದೇ.
ನನ್ನನ್ ಯಾಕೋ ಕೊಂದೆ?
ಅಕ್ಕ, ನಾನ್ ನಿಜವಾಗ್ಲೂ ನಿನ್ನ ಕೊಂದಿಲ್ಲ ಅಕ್ಕ.
ರಾತ್ರಿ ಹನ್ನೆರಡು ಗಂಟೆಗೆ ಸಾಯಿಸ್ಬಿಟ್ಟು ಈಗಿಲ್ಲ ಅಂತ ಇದ್ಯಾ?
ಕೋ, ನಮ್ ತಾಯಣೆಗೂ ನಿನ್ನೆ ಬೆಳಿಗ್ಗೆ ಏಳ್ ಗಂಟೆಯಿಂದ ಆಫೀಸಲ್ಲಿ ಇಲ್ಲೇ ಸಾಯ್ತಾ ಇದ್ದೀನಕ್ಕ. ನಾನ್ ನಿನ್ನ ಕೊಂದಿಲ್ಲ ಅಕ್ಕ.
ರಾತ್ರಿ ಏಳು ಗಂಟೆಯಿಂದ ಇಲ್ಲೇ ಇದ್ದೀನಿ ಅಂತ ಸುಳ್ಳು ಬೇರೆ ಹೇಳ್ತಾ ಇದ್ಯಾ? ಇರು, ನಿಂಗ್ ಮಾಡ್ತೀನಿ.
ಸೆರಗ್ ತೆಗೆಸ್ಕೊತಾವಳೆ. ಅಯ್ಯೋ, ಮೇಲೆ ಎತ್ತವಳೆ, ಹಿಂದೆ ಹೋಯ್ತವಳೆ.
ಏಯ್ ಏಯ್,
ಅಯ್ಯೋ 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 ಅಮ್ಮ, ಅಯ್ಯೋ ಬುರುಡೆ ಎರಡಾಗಂಗ್ ಹೊಡೆದಾಕ್ಬಿಟ್ಟಲ್ಲಪ್ಪ. ಅಯ್ಯೋ, ನನ್ ಕಡೆನೆ ಬರ್ತಾ ಇದೆ. ಇವತ್ತು ನನ್ ಕತೆ ಮುಗೀತು.
ಜಿಲ್ಲಾ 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 ಜಿಲ್ಲಾ
ಇದೇನಿದು, ಇಷ್ಟೊತ್ತಲ್ಲಿ ಯಾರೋ ಪಾರಿವಾಳನ ಪ್ರೀತಿಯಿಂದ ಕರೀತಿದ್ದಾರೆ. ಹಾ, ಇದೇನಿದು ಹೊಗೆ ಬರ್ತಾ ಇದೆ.
ಜಿಲ್ಲಾ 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 ಜಿಲ್ಲಾ.
ಹಾ, ಇದು ಶಿವಲಿಂಗ ಅವತಾರ ಅಲ್ವಾ? ಅಯ್ಯೋ ಕೌ, ನನ್ನ ಸಾಯಿಸೋದಕ್ಕೆ ನೀನ್ ಎಷ್ಟೊಂದು ಅವತಾರ ಎತ್ತತಿಯಾಕ. ನೀನ್ ಪ್ರತಿ ಸಲ ಅವತಾರ ತಾಳ್ದಾಗ್ಲೂ ನಂಗ್ ಲೂಸ್ ಮೋಷನು ಟೈಟ್ ಮೋಷನು ಎಲ್ಲ ಒಟ್ಟೊಟ್ಟಿಗೆ ಆಗ್ತಾ ಇದಾವೆ. ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ನನ್ನ ಬಿಟ್ಬಿಡಕ.
ಏ ಚುಪ್ ಸಾಲ,
ಆ ಏನು ಚಿಪ್ಸ್ ಸಲಾಡ?
ಇದರ
ಬರ್ತೀನಿ, ಹೊಡೆಯಲ್ಲ ತಾನೇ?
ಕಹಾನ ಇದರ.
ಏನೋ ಕೆಟ್ಟಿದೆ ನನಗೆ, ಬಂದೆ.
ನಿಮಗೆ ಬಿರಿಯಾನಿ ಮಾಡೋದಕ್ಕೆ ಬರುತ್ತೆ?
ಆ ಬಿರಿಯಾನಿ ತಿನ್ನೋಕೆ ಬರಲ್ಲ ನೆಟ್ಗೆ, ಇನ್ನು ಮಾಡಕ್ ಎಲ್ಲಿಂದ ಬರ್ಬೇಕು? ಅಮ್ಮ ತಾಯೇ, ನಾವು ಪ್ಯೂರ್ ವೆಜ್ಜು.
ಏ ಫಿರ್ ಕ್ಯೂ ಮಾರಾ ರೇ?
ಅಯ್ಯೋ ಎಂತ ಸಾವು ಮಾರ ಇದೆ. ನಾನ್ ಯಾಕಕ್ಕ ನಿನ್ನ ಕೊಲ್ಲಿ? ನಾನ್ ಹುಟ್ಟದಾಗಿಂದ ಇವತ್ತಿನ ದಿನದವರೆಗೂ ಒಂದು ತಿಗಣೆನೂ ಕೊಂದಿಲ್ಲ ಅಕ್ಕ. ಅವೇನ ಕಚ್ಚಕ್ ಬಂದು
ಚುಪ್. ಹ್ಮ್ बैठो.
ಆಚೆ ಹೋಗು ಅಂದ. ತುಂಬಾ thanks.
ಏ ಕಹಾನಾ बैठो.
ಕೂತ್ಕೋ ಅಂದ, ಅದು ಈ ಗೆಟಪ್ ಅಲ್ಲಿ ಬ್ಯಾಡ ಕಣಕ್ಕ. ನಾನೇನಾದ್ರೂ ಕೂತ್ಕೋಬಿಟ್ರೆ ಬಾಕ್ಸು ಓಪನ್ ಆಗ್ಬಿಡುತ್ತೆ. ಬೇಕಾದ್ರೆ ನಿಂತ್ಕೊಂಡೇ ಇರ್ತೀನಿ, ನೀನೇನ್ ಕೆಲ್ಸ ಹೇಳಿದ್ರು ಬೇಕಾದ್ರೂ ಮಾಡ್ತೀನಿ.
ತೂ ಕುಚ್ ಭೀ ಕರೇಗಾ ಕ್ಯಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ತೋ ನಾಚೋ.
ಸರಿ, thank you.
ಏ ಕಹಾನಾ ಡಾನ್ಸ್ ಮಾಡೋ.
ಅಯ್ಯೋ, ಆ ಡ್ಯಾನ್ಸಾ ಈ ಗೆಟಪ್ ಅಲ್ಲಿ? ನಮ್ ತಾಯಿ ಅಡಗೂ ನನಗ್ ಡ್ಯಾನ್ಸ್ ಬರಲ್ಲ.
ಏ ಡಾನ್ಸ್ ಮಾಡಕ್ ಬರಲ್ವಾ? ಬಾರಿಸ್ತೀನಿ. ಯಾ
ಅಬ್ಬ ಡ್ಯಾನ್ಸ್ ತಾನೆ, ನೀನ್ ಕೂತ್ಕೋ, ನಾನ್ ಮಾಡ್ತೀನಿ.
ಹ್ಮ್, ಡಾನ್ಸ್ ಮಾಡೋ.
ಟಂಕಣ್ಣಕ ಕಿಣ್ಣಕ ಕಿಣ್ಣಕ ಣ್ಣಕ ಣ್ಣಕ ಡಂಕ. ಏನಕ್ಕ ಇದು ನನ್ ಕರ್ಮ? ಎಲ್ಲಾರು ಹುಡುಗಿರ್ಗೆ ಅರ್ಧ ಡ್ರೆಸ್ ಹಾಕ್ಬಿಟ್ಟು ಕ್ಯಾಮ್ರಾ ಆಡ್ಸಿದ್ರೆ ನೀನ್ ನೋಡಿದ್ರೆ ನನ್ಗೆ ಈ ಡ್ರೆಸ್ ಹಾಕ್ಸ್ಬಿಟ್ಟು ಕ್ಯಾಮ್ರಾ ಆಡಿಸ್ತಾ ಇದೀಯಾ? ಅಯ್ಯೋ
ಬಾಸ್, ನಿಂಗೆ ನವರಸ ಬರುತ್ತೆ.
ಅಯ್ಯೋ ದೇವ್ರೆ, ಮೈಯಲ್ಲಿರೋ ಎಲ್ಲಾ ಪಾರ್ಟ್ಸ್ಗಳಲ್ಲೂ ರಸ ತೆಗೆದ್ಬಿಟ್ಟು ರಸ ಬರುತ್ತಾ ಅಂತ ಕೇಳ್ತೀಯ? ಎಲ್ಲಿದೆ ರಸ?
ಏಯ್, ನವರಸ ನಹಿ ಆತ.
ಅಯ್ಯೋ ಮಾಡ್ತೀನಿ, ನವರಸ ತಾನೇ ಮಾಡ್ಬೇಕು. ನವರಸ, ಬೇವಿನ ರಸ, ಹಾಗಲಕಾಯಿ ರಸ ಎಲ್ಲ ಮಾಡ್ತೀನಿ. ನೀನ್ ಸುಮ್ಮನೆ ಕೂತ್ಕೋ. ಹೇಳು.
ಶೃಂಗಾರಕರು, ಹಾಸ್ಯ,
ಕರುಣ. ತುಮಿ ಇತನಾ ಕರುಣ ಹೇ ಕ್ಯಾ? ಹಾಗಾದ್ರೆ ನನ್ನನ್ನು ಯಾಕೋ ಸಾಯಿಸ್ದೆ?
ಅಮ್ಮ, ಅಯ್ಯೋ ಅಮ್ಮ ತಾಯಿ, ಏನ್ ಹೇಳಿದ್ರು ಹೊಡಿತ್ಯಾ, ಏನ್ ಮಾಡಿದ್ರು ಹೊಡಿತ್ಯಾ ಅಮ್ಮ. ಅಯ್ಯಯ್ಯೋ, ಏನಪ್ಪ ಇವಳು ವೆರೈಟಿ ವೆರೈಟಿ ಗೆಟಪ್ ಅಲ್ಲಿ ಬಂದು ಡಿಸೈನ್ ಡಿಸೈನ್ ಆಗಿ ಹೊಡಿತಾ ಇದ್ದಾಳೆ. ಇವಳು ನಿಜವಾಗ್ಲೂ ನಮ್ಮ ಐಶ್ವರ್ಯನ? ಇವಳ ಕಾಲಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡ್ಬಿಡೋಣ. ಬೇಡ, ಬಕ್ಕೊಂಡು ಹೋಗ್ಬಿಡೋಣ. ಅಯ್ಯೋ, ಕಾಲಿದೆ, ಕರೆಕ್ಟಾಗೂ ಇದೆ. ಇದು ಪಕ್ಕ ಐಶ್ವರ್ಯನೇ. ಅಯ್ಯೋ, ಮತ್ ಯಾಕೆ ಹೆಂಗಾಡ್ತಿದ್ದಾಳೆ? ಒಂದು ಗೊತ್ತಾಗ್ತಿಲ್ವಲ್ಲ. ಹ್ಮ್ ವಾ ದೆವ್ವ, ನಾನು ಇಷ್ಟೊತ್ತವರೆಗೂ ಗುನ್ನ ತಿಂತ ಇದ್ದಿದ್ದು ಈ ದೆವ್ವದ ಕೈಯಲ್ಲ. ಅಮ್ಮ, ಮೊದ್ಲು ಇಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ಬೇಕು, ಇಲ್ಲ ಅಂದ್ರೆ ನಮ್ಮ ಅಪ್ಪ ಅಮ್ಮನ್ಗೆ ನಾನೇ ಇಲ್ದಂಗ ಆಗ್ಬಿಡ್ತೀನಿ. ಅಯ್ಯೋ. ಅಯ್ಯೋ ಅಯ್ಯೋ. ಅಯ್ಯೋ. ಏನಿದ್ ಬಾಯಿ? ಕೇಟು. ಅಯ್ಯೋ ಅಯ್ಯೋ.
ಹಾಕೊಂಬಿಟ್ಟು ಅಮ್ಮ, ಆಗಿಲ್ಲ. ಅಮ್ಮ, ಅಯ್ಯಯ್ಯೋ ಅಮ್ಮ, ಈ ಪಾಡು ಕ್ಯಾಬ್ರೆ ಡ್ಯಾನ್ಸರ್ಗೂ ಬೇಡಪ್ಪ, ಹುಚ್ಚ ನಾಯಿ ಹೊಡ್ದಂಗೆ ಹೊಡೆದಾಕ್ಬಿಟ್ಲು. ಅಮ್ಮೋ ದೆವ್ವೋ ಅಬ್ಬರ್ದ. ಅಯ್ಯೋ ಅಮ್ಮ, ನನ್ನ ಅಂಟಿ ತಂದು ಅಕ್ಕ, ನಾನ್ ಸಾಯ್ತೀನಿ ಅಕ್ಕ.